ಸುಮಾರು ಜನ ಪಿಗ್ಮೆಂಟೇಷನ್ ಇರೋರು ಹೇಮಾ ಫೇಸ್ ವಾಶ್ ತೋರಿಸಿ, ಫೇಸ್ ವಾಶ್ ತೋರಿಸಿ ಅಂತ ಹೇಳ್ತಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಬರೀ pigmentation, either butterfly, spot, hyper pigmentation, dermis level, hyper dermis level, so ಅಂಥವ್ರಿಗೆ ಹೇಳಿ ಮಾಡಿಸಿರೋ ಒಂದು ಅದ್ಭುತವಾದ ಫೇಸ್ ವಾಶ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ಫೇಸ್ ವಾಶ್ನ ನೀವು ಮಿರಾಕಲ್ ಅಂತಲೇ ಹೇಳ್ತೀನಿ. ಓಕೆ, ಇದರಲ್ಲಿ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ಒಣಗಿಸಿ ಪುಡಿ ಮಾಡಿ ಇಟ್ಟಿದ್ದೀನಿ. ಓಕೆ, ಈ ಥರ ಒಂದು ಗಾಜಿನ ಬಾಟ್ಲಲ್ಲಿ ಅಥವಾ ಸ್ಟೀಲ್ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಸ್ಟೀಲ್ ಡಬ್ಬದಲ್ಲಿ. ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿಬಿಡಿ. Okay, welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋ ಎಲ್ಲರಿಗೂ ತುಂಬ ಸ್ಪೆಷಲ್ ಅಂತಲೇ ಹೇಳ್ತೀನಿ. ಡರ್ಮಿಸು, ಎಪಿಡರ್ಮಿಸು, ಬಟರ್ಫ್ಲೈ, ಸ್ಪಾಟ್ ಪಿಗ್ಮೆಂಟೇಷನು, ಸುಮಾರು ಥರ ಪಿಗ್ಮೆಂಟೇಷನ್ಗೆ ರಾಮಬಾಣ ಒಂದು ಫೇಸ್ ವಾಶ್. ಯೂಶ್ವಲಿ ಏನು ಗೊತ್ತಾ, ನಿಮಗೆ ಪಿಗ್ಮೆಂಟೇಷನ್ ಇದೆಯಾ, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆಯಾ, ಸೊ ನಾವೇನಂತೀವಿ, ಸೋಪ್ ಸ್ಟಾಪ್ ಮಾಡಬೇಡಿ, ಕಡಲೆ ಹಿಟ್ಟು ಉಪಯೋಗಿಸಿ ಅಂತ ಹೇಳ್ತೀವಿ. ನಂಬರ್ 2, ನಮಗೆ ಕೂದಲಲ್ಲಿ ಡ್ಯಾಂಡ್ರಫ್ ಇದೆ, ಹೇರ್ ಫಾಲ್ ಇದೆ, ಹೇರ್ ಗ್ರೋತ್ ಆಗ್ತಿಲ್ಲ ಅಂದರೆ ಏನಂತೀವಿ, ಶ್ಯಾಂಪು ಬಿಟ್ಬಿಡಿ, ಸೀಗೆಕಾಯಿ ಉಪಯೋಗಿಸಿ ಅಂತ ಹೇಳ್ತೀವಿ. ಸೊ ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ಕೊಡ್ತೀವಿ ಅಷ್ಟೇ. ಸೊ ಅದನ್ನು ಆ ರೆಮಿಡಿನ ನೀವು ಫಾಲೋ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡ ಪಾಸಿಟಿವಲ್ಲಿರೋ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು. ಅಂದರೆ ಇವಾಗ ಅರ್ಚನಾ ಮ್ಯಾಮ್ ತೊಗೊಳ್ಳಿ, ಉಷಾ ಜಯಂತಿ ಮ್ಯಾಮ್ ತೊಗೊಳ್ಳಿ, ಮತ್ತು ನಮ್ಮ ಶಾಸ್ತ್ರಿ ಮ್ಯಾಮ್ ತೋರಿಸಿ ಇದು ಮಾಡ್ತಿದ್ದಾರೆ, ನಮ್ಮ ಉಮಾ ಹೆಗ್ಡೆ ಮ್ಯಾಮ್ ತೊಗೊಳ್ಳಿ, ಸುನಂದಾ ಮ್ಯಾಮ್ ತೊಗೊಳ್ಳಿ, ಇವರೆಲ್ಲ ಮಾಡೋದು ಚಿಕ್ಕ ಚಿಕ್ಕ ಚೇಂಜಸ್ ಮಾಡ್ಕೊಂಡು ಬಂದರು. ನಾನೇನು ದೊಡ್ಡದಾಗಿ ಬೆಟ್ಟನೇ ಬದಲಾಯಿಸಿ ಅಂತ ನಾನು ಹೇಳಿಲ್ಲ ಅಲ್ವಾ. ಸೊ ಚಿಕ್ಕ ಚಿಕ್ಕ ಚೇಂಜಸ್, ಸೋಪ್ ಹಾಕ್ತಿದ್ವಿ, ಸೋಪ್ ಬಿಡಿ, ಕಡಲೆ ಹಿಟ್ಟು ಹಾಕ್ತಿದ್ವಿ, ಹಸಿ ಹಾಲು. ಯೂಶ್ವಲಿ ಎಲ್ಲರಿಗೂ ಗೊತ್ತಿರುತ್ತೆ ಕಡಲೆ ಹಿಟ್ಟು ಹಾಲಲ್ಲಿ ಇದು ಮಾಡಿ. ಹಿಂದಿನ ಕಾಲದಲ್ಲಿ ಸೋಪೆಲ್ಲ ಉತ್ಪತ್ತಿ ಆಗೋಕ್ಕೆ ಮುಂಚೆ ಏನು ಯೂಸ್ ಮಾಡ್ತಿದ್ರು, ಕಡಲೆ ಹಿಟ್ಟೆ. ಇನ್ನು ಕೆಲವರು ಸೀಗೆಕಾಯಿ, ನಾವೆಲ್ಲ ಸೀಗೆಕಾಯಿ ಹಾಕಿ ಮುಖ ತೊಳಿತಿದ್ವಿ ನಾವು ಚಿಕ್ಕವರಾಗಿದ್ದಾಗ. ಸೊ ಕಡಲೆ ಹಿಟ್ಟಿಗೆ ಹಸಿ ಹಾಲು ಪರ್ಫೆಕ್ಟ್. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತೊಂದು ಏನಂತ ಹೇಳ್ಬೋದು, ಫೇಸ್ ವಾಶ್ ನಾನು ಒಂದು ಅರ್ಧ kg ಅಷ್ಟು ಮಾಡ್ಕೊಂಡಿದ್ದೆ, ಎಲ್ಲ ಖಾಲಿ ಆಯಿತು. ಸೊ ಸ್ವಲ್ಪ ಇಟ್ಟಿದ್ದೀನಿ. Okay, welcome to Hema Nagaraj Vlogs. ನಾನು ಹೇಮಾ. ಈ ವಿಡಿಯೋ ನಿಮ್ಗೆ ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಪಿಗ್ಮೆಂಟೇಷನ್ ರೆಮಿಡೀಸ್ನ ಮಾಡ್ತಿದ್ದೀರಾ. ಸುಮಾರು ಜನ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಳೋದಕ್ಕೆ ಏನಂತೀವಿ, ಪಾಸಿಟಿವ್ ನೋಟಲ್ಲಿ ಇವತ್ತಿನ ವೀಡಿಯೋ ವಾಚ್ ಮಾಡ್ತಿರ್ತೀರ. ಆ ನಿಟ್ಟಿನಲ್ಲಿ ಇವತ್ತು ಈ ಅದ್ಭುತವಾದ ಫೇಸ್ ವಾಶ್ ತಂದಿದ್ದೀನಿ. ಸೊ ಇದು ಪಿಗ್ಮೆಂಟೇಷನ್ ಇರೋರಿಗೆ ಸ್ಪೆಷಲ್ ಆಗಿರೋ ಒಂದು ಫೇಸ್ ವಾಶ್. 1 ವೀಕಲ್ಲಿ ಚಾಲೆಂಜಸ್ ಆಗುತ್ತೆ, ಚೇಂಜಸ್ ಆಗುತ್ತೆ, ಆಯಿತಾ. ಸೊ ಇದರಲ್ಲಿ ಏನೇನಿದೆ ಅಂತ ಹೇಳ್ಬಿಡ್ತೀನಿ. ಫಸ್ಟು ಇದರಲ್ಲಿ ಸ್ಕಿನ್ನಲ್ಲಿ ಇನ್ಫೆಕ್ಷನ್ಸ್ ಇದ್ದರೆ ಅದಕ್ಕೆ ರಾಮಬಾಣ ಇದೆ. ಸ್ಕಿನ್ನು ಬರೀ ಪಿಗ್ಮೆಂಟೇಷನ್ಗಲ್ಲ, ಕಲರ್ಗೋಸ್ಕರನೂ ರಾಮಬಾಣ ಇದೆ. ಸ್ಕಿನ್ನಲ್ಲಿ ಮಾಯ್ಶ್ಚರೈಸರ್ ಕೊಡುತ್ತೆ. ಅಷ್ಟು ಐಟಮ್ಸ್ ಇದೆ ಇದರಲ್ಲಿ ಅಂತ ನಾನು ಹೇಳ್ತಾ ಇರೋದು. ಸ್ಕಿನ್ನಲ್ಲಿರೋ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡುತ್ತೆ. ಓಕೆ, ಒಂದೇ ದಿನದಲ್ಲಿ ಹೋಗುತ್ತಾ? ಡೆಫಿನೆಟ್ ಆಗಿಲ್ಲ, ಕ್ರಮೇಣ ಹೋಗುತ್ತೆ. ನಾನು ಕೆಮಿಕಲ್ ಯೂಸ್ ಮಾಡ್ತಿಲ್ಲ. ಕೆಮಿಕಲ್ ಯೂಸ್ ಮಾಡಿದ್ರೆ ಒಂದೇ ದಿನದಲ್ಲಿ ಹೋಗುತ್ತೆ, ಒಂದು ನಿಮಿಷದಲ್ಲೂ ಹೋಗುತ್ತೆ. ಯೆಟ್ ಇದರಲ್ಲಿ ಒಳ್ಳೆ ಬಣ್ಣ ಬರೋದಕ್ಕೆ ಎರಡು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ಅದರಲ್ಲಿ ಒಂದು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತಿದ್ದೀನಿ, ಇನ್ನೊಂದು ಬಂದ್ಬಿಟ್ಟು ಹೈಬಿಸ್ಕಸ್ ಹೂವು. ಅದ್ರ ಕಲರ್ ಯಾವ ರೀತಿ ಇದೆ, ಕೆಂಪು ಹೂವು, ಅದೇ ಕಲರ್ ನಿಮ್ಮ ಮುಖನೂ ಬರುತ್ತೆ. ಸೊ ಇದೇ ಫೇಸ್ ವಾಶ್ನ ನೀವು ಇಡೀ ಬಾಡಿಗೆ ಬೇಕಾದ್ರೂ ಹಾಕ್ಕೊಳ್ಬೋದು, ಜಾಸ್ತಿ ಮಾಡಿಟ್ಕೊಂಡ್ರೆ ನೋ ಪ್ರಾಬ್ಲಮ್. ಯಟ್ ಅಗೇನ್ ಎಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು. ಓಕೆ, ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ಈ face wash. So welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ಯಾವ ರೀತಿ ರೆಡಿ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಬನ್ನಿ. ಸೊ ಇಲ್ಲಿ ನಾನು ಒಂದು ಚಮಚದಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮಾಮೂಲಿ ನೀವು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಸ್ಕಿನ್ನ ವೈಟ್ನಿಂಗ್ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ. ಓಕೆ, ಸ್ಕಿನ್ನಲ್ಲಿರೋ ಅನ್ವಾಂಟೆಡ್ ಬ್ಲಿಮಿಷಸ್ನ ತೆಗೆಯುತ್ತೆ. ಓಕೆನಾ ಫ್ರೆಂಡ್ಸ್? ಮತ್ತು ಅಷ್ಟೇ ಪ್ರಮಾಣದ ಬೇವಿನ ಎಲೆಯ ಪುಡಿ. ಬೇವಿನ ಎಲೆಯ ಪುಡಿ ಅಂದರೆ ನಮ್ಮ ಮುಖದಲ್ಲಿ ನೆರಿಗೆಗಳಿರ್ಬೋದು, ಪಿಂಪಲ್ಸ್ ಇರ್ಬೋದು, ಮತ್ತು ಪಸ್ ಫಾರ್ಮೇಷನ್ ಇರ್ಬೋದು, ಪ್ರತಿಯೊಂದಕ್ಕೂ ರಾಮಬಾಣ ನಮ್ಮ ನೀಮ್ ಲೀವ್ಸ್ ಅಂದರೆ ಬೇವಿನ ಎಲೆಯ ಪುಡಿ. ಮುಖ ಬೆಳ್ಳಕ್ಕಾಗಬೇಕು, ಫೇರ್ ಆಗಬೇಕು, ಪಿಂಕ್ ಆಗಿರಬೇಕು ನಮ್ಮ ಮುಖ, ಕ್ರಿಸ್ಟಲ್ ಕ್ಲಿಯರ್ ಆಗಿ ಅಂದರೆ ಇಲ್ಲಿ ಮಸೂರ್ ದಾಲ್ ಪೌಡರ್ ಹಾಕ್ತಾಯಿದ್ದೀನಿ. ಮಸೂರ್ ದಾಲ್ ಪೌಡರ್. ಓಕೆ, ಮುಖಕ್ಕೆ ಒಳ್ಳೆ ಮಾಯ್ಶ್ಚರೈಸರ್, ಒಳ್ಳೆ ಗ್ಲೋ, ಫೇರ್ ಕ್ಲಿಯರ್ ಸ್ಕಿನ್ಗೆ ಶ್ರೀಗಂಧದ ಪುಡಿ, ಶ್ರೀಗಂಧ ಚಂದನ್ ಪೌಡರ್. ನಾನು ಮಾಡ್ತಿರೋದು ಪಿಗ್ಮೆಂಟೇಷನ್ ಫೇಸ್ ವಾಶ್. ಸೊ ಪಿಗ್ಮೆಂಟೇಷನ್ಗೆ ಫೇಸ್ ವಾಶ್ ಆಗಿ ಇಲ್ಲಿ ಪಪ್ಪಾಯ ಸಿಪ್ಪೆನ ಒಣಗಿಸಿ, ಈಗಾಗಲೇ ನಾನು ವೀಡಿಯೋ ಶೂಟ್ ಮಾಡಿದ್ದೀನಿ. ಪಪ್ಪಾಯ ಸಿಪ್ಪೆನ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೈಬಿಸ್ಕಸ್ ಹೂವಿನ ಪುಡಿ, ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಸೊ ಇಲ್ಲಿ ನಾನು ಬಳಸಿರೋದು ಕಡಲೆ ಹಿಟ್ಟು, ಪಪ್ಪಾಯ ಸಿಪ್ಪೆಯ ಪುಡಿ, ಶ್ರೀಗಂಧ, ಮಸೂರ್ ದಾಲ್ ಪೌಡರ್, ಇದು ಬೇವಿನ ಸೊಪ್ಪಿನ ಪುಡಿ ಮತ್ತು ಹೈಬಿಸ್ಕಸ್ ಹೂವಿನ ಪುಡಿ, ಕಡಲೆ ಹಿಟ್ಟು. ಓಕೆ, ಇದಿಷ್ಟು ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಎಲ್ಲ ಒಂದೇ ಮೆಷರ್ಮೆಂಟು ಫ್ರೆಂಡ್ಸ್, ಯಾವುದು ಜಾಸ್ತಿ ಕಮ್ಮಿ ಅಂತ ಇಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ಥರ ಒಂದು ಗಾಜಿನ ಬಾಟ್ಲು, ಸ್ಟೀಲ್ ಅಥವಾ ಗಾಜು, ಪ್ಲಾಸ್ಟಿಕ್ ಮಾತ್ರ ಸ್ಟೋರ್ ಮಾಡಬೇಡಿ ಫ್ರೆಂಡ್ಸ್.
ಸುಮಾರು ಜನ ಫೇಸ್ ವಾಶ್ ಕೇಳ್ತಿದ್ರಲ್ಲ, ಸೊ ಈ ಅದ್ಭುತವಾದ ಫೇಸ್ ವಾಶು ರೆಡಿಯಾಗಿದೆ. ಸೊ ಇದು ನಾನು ಹೇಳಿದ್ನಲ್ಲ, ಪಿಗ್ಮೆಂಟೇಷನ್ ಎನಿ ಟೈಪ್ ಅವ್ರಿಗೆ ರಾಮಬಾಣ. ಇದಕ್ಕೆ ನೀವು ಹಸಿ ಹಾಲು ತೊಗೊಂಡ್ರೆ ಬೆಟರ್, ಅಥವಾ ಸುಮಾರು 1 ಚಮಚ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಹಸಿ ಹಾಲು ತೊಗೊಂಡ್ರೆ ಬೆಟರು. ಸೊ ಹಸಿ ಹಾಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನೀವು ನೀರು ತೊಗೊಳ್ಬೋದು, ಕುಡಿಯೋ ನೀರು. ಓಕೆ, ನಾನಿಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ತುಂಬ ಮುಖ್ಯ. ಪಿಗ್ಮೆಂಟೇಷನ್ ಇರೋ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಸೋಪ್ನ ಬಿಟ್ಬಿಡಬೇಕು. ಅಂದರೆ ಇವಾಗ ಕೂದಲು ಉದುರ್ತಿದೆ, ಕೂದಲು ಸುಮಾರು ಸಮಸ್ಯೆಗಳಿವೆ ಅಂದಾಗ ಶಾಂಪೂ ಬಿಡಬೇಕು ಅಂತ ಹೇಳ್ತೀವಲ್ಲ, ಆ ನಿಟ್ಟಿನಲ್ಲಿ ನೀವು ಸೋಪ್ ಬಿಡಬೇಕು ಮೊದಲು. ಸೊ ಬನ್ನಿ ಇವತ್ತಿನ ವೀಡಿಯೋಗೂ. ಇಲ್ಲಿ ಹಸಿ ಹಾಲು ಹಾಕಬೇಕು. ಹಸಿ ಹಾಲು ಇಲ್ಲ ಅಂದಿದ್ದ ಪಕ್ಷದಲ್ಲಿ ನೀವು ನೀರು ಹಾಕ್ಕೊಳ್ಬೋದು, ಕುಡಿಯೋ ನೀರು, ಟ್ಯಾಪ್ ವಾಟ್ರ್ ಬೇಡ, ಇನ್ನೇನು ಇಲ್ಲ ಆಪ್ಷನ್ ಇದು. ಇದು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಇದು ನಾನು ಪ್ಯಾಕ್ ಹಾಕ್ತಿಲ್ಲ, ನಾನು ಫೇಸ್ ವಾಶ್ ಹಾಕ್ತಾಯಿದ್ದೀನಿ. ಫೈನ್, ನೋಡಿ ಸ್ಕಿನ್ನಲ್ಲಿ ಆಗೋ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು ಫ್ರೆಂಡ್ಸ್, ಯಾವುದೂ ಪ್ಯಾಚ್ ಟೆಸ್ಟ್ ಇಲ್ಲದೆ ಉಪಯೋಗಿಸ್ಬಾರ್ದು. ಮಸೂರ್ ದಾಲ್ನ ಚೆನ್ನಾಗಿ ಪೌಡ್ರು ಮಾಡಿಕೊಂಡು ಜರಡು ಹಿಡಿದು ಇಟ್ಕೊಂಡಿರೋದು. ಓಕೆ, ಈಗ ಹಾಲಲ್ಲಿ ಕಲಿಸ್ಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಮಸಾಜ್ ಮಾಡೋಣ. ನಿಮ್ಮ ಕ್ಯಾಮ್ರಾಗೆ ಯಾವ ರೀತಿ ಕಾಣ್ತಿದೆಯೋ ಗೊತ್ತಿಲ್ಲ, ನಾನು ಮೈಲ್ಡಾಗಿ ಮಾಡ್ತಾಯಿದ್ದೀನಿ massage. Black head white heads ಎಲ್ಲ ಹೋಗುತ್ತೆ. ಸಾಮಾನ್ಯವಾಗಿ ನಾವು ಇಷ್ಟೊತ್ತು ಫೇಸ್ ವಾಶ್ ಮಾಡೋದೇ ಇಲ್ಲ ಕೆಲವರು, ಅಲ್ವಾ? ಸೊ ಈಗ ನೀಟಾಗಿ ಒಂದ್ಸಲ face wash, just 2 minutes. ನಾನು ಇನ್ನೂ ಫೇಸ್ ಫುಲ್ ವಾಶ್ ಮಾಡಿಲ್ಲ, ಬಟ್ ನೋಡಿ ಜಸ್ಟ್ 2 ಮಿನಿಟ್ಸಲ್ಲಿ ಯಾವ ರೀತಿ ಇದೆ ಚೇಂಜಸ್ಸು. ಕ್ಲಾರಿಟಿ ನೋಡಿ, ಸ್ವಲ್ಪ ಬೇವು ಹಾಕಿರ್ತೀವಲ್ಲ, ನನಗೆ ಬಾಯೊಳಗೆ ಹೋಗ್ಬಿಡ್ತದು, ಸ್ವಲ್ಪ ಕಹಿ ಇದೆ ಅದು. ಯೂಶ್ವಲಿ ಬೇವಿನ ಸೊಪ್ಪು ಕಹಿ ಇದ್ದೇ ಇರುತ್ತೆ ಅಲ್ವಾ. ನೋಡಿ, ಚಾಲೆಂಜ್ ಮಾಡಿ ಹೇಳ್ತೀನಿ, 1 ವೀಕಲ್ಲಿ ಮ್ಯಾಕ್ಸಿಮಮ್ ಚೇಂಜಸ್ ಗೊತ್ತಾಗುತ್ತೆ ನಿಮಗೆ. ಈ ಥರ ಒಂದು ಗಾಜಿಂದು ಅಥವಾ ಸ್ಟೀಲ್ ಡಬ್ಬಿಲಿ ಮಾಡಿಟ್ಕೊಳ್ಳಿ, ಸಾಫ್ಟ್ ಆಗುತ್ತೆ ಸ್ಕಿನ್ ನೋಡಿ. ಸೊ ಇವತ್ತಿನ video full dedicated to any type of pigmentation, hyper dermis, spot, butterfly, epidermis ಎಲ್ಲ, ಓಕೆನಾ. ಸೊ ಈ ಥರದ್ದು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಸುಮಾರು ಜನದ ರಿಕ್ವೆಸ್ಟ್ ಇತ್ತು ಫೇಸ್ ವಾಶ್ ಹೇಳಿ, ಫೇಸ್ ವಾಶ್ ಹೇಳಿ ಅಂತ. ಇದಂತೂ ಫುಲ್ 100ಗೆ 1000% ರಾಮಬಾಣ ಪಿಗ್ಮೆಂಟೇಷನ್ ಇರೋರಿಗೆ, ಓಕೆನಾ. ಸೊ ಈ ಥರದ್ದು ಒಂದು ಮಾಡಿಟ್ಕೊಳ್ಳಿ. ಎಲ್ಲ ಸಿಂಪಲ್ ಇಂಗ್ರೀಡಿಯೆಂಟ್, ಎಲ್ಲ ನಮ್ಮ ಆಯುರ್ವೇದಿಕಲ್ಲಿ ಅವೈಲಬಲ್ ಇದೆ. ಇಲ್ಲ ಅಂದರೆ ಆನ್ಲೈನಲ್ಲಿ ತರಿಸ್ಕೊಳ್ಳಿ, ಇಲ್ಲ ನಿಮ್ಮ ಮನೆ ಹತ್ರ ಗಂದಿಗೆ ಅಂಗಡಿ ಇದ್ದರೆ ತರಿಸ್ಕೊಳ್ಳಿ. ಆಯುರ್ವೇದಿಕ್ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ ಈ ಪೌಡರ್ಸು, ಓಕೆನಾ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ವೆರಿ ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಅಕಸ್ಮಾತ್ ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದ್ರೆ ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಗ್ಲೋ ನೋಡಿ, ನಾನು ನಿಮ್ಮ ಎದುರಿಗೆ ಫೇಸ್ ವಾಶ್ ಮಾಡಿದ್ದು, ನಾನು ಆಲಮ್ ಯೂಸೇ ಮಾಡಿಲ್ಲ, ಓಕೆನಾ. ಅದು ನಿಮಗೂ ಆಗುತ್ತೆ ಜಾದು. ಇದನ್ನು ಕಂಟಿನ್ಯೂಟಿಯಾಗಿ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್.